ಸೋಮವಾರಪೇಟೆ ರೈತ ಹೋರಾಟ ಸಮಿತಿ ಕರೆ ನೀಡಿರುವ ಮಂಗಳವಾರದಂದು ಸೋಮವಾರಪೇಟೆ ತಾಲೂಕು ಬಂದ್ಗೆ ಜೆಡಿಎಸ್ ಪಕ್ಷ ಸಂಪೂರ್ಣ ಬೆಂಬಲ ನೀಡಲಿದೆ ಎಂದು ಪಕ್ಷದ ತಾಲೂಕು ಅಧ್ಯಕ್ಷ ಸಿಎಸ್ ನಾಗರಾಜ್ ತಿಳಿಸಿದ್ದಾರೆ. ಜೆಡಿಎಸ್ ರೈತರ ಪಕ್ಷವಾಗಿದ್ದು ರೈತರಿಗೆ ಅನ್ಯಾಯವಾದಾಗ ಎಲ್ಲ ಕಾರ್ಯಕರ್ತರು ಹೋರಾಟಕ್ಕೆ ನಿಲ್ಲುತ್ತೇವೆ. ಕೊಡಗಿನಲ್ಲಿರುವ ಸಿಎನ್ಡಿ ಭೂಮಿ ರೈತರ ಕೃಷಿ ಭೂಮಿಯಾಗಿದ್ದು ಅನೇಕ ವರ್ಷಗಳಿಂದ ಕಾಫಿ, ಕಾಳುಮೆಣಸು, ಭತ್ತ, ಏಲಕ್ಕಿ, ತರಕಾರಿ, ಬಾಳೆ ಗಿಡಗಳನ್ನು ಬೆಳೀತಾ ಇದ್ದಾರೆ ಎಂದರು.
ಫಸಲನ್ನು ತೆಗಿತಾ ಇದ್ದಾರೆ. ಹಾಗಾದರೆ ಸಮಾಜ ಇವರು ಏನು ಅರಣ್ಯ ಇಲಾಖೆಯವರು ಯಾವ ವರದಿಯ ಆಧಾರದ ಮೇಲೆ ಅದನ್ನು ಕೃಷಿಗೆ ಯೋಗ್ಯವಲ್ಲದ ಭೂಮಿ ಅಂತ ಹೇಳ್ತಾರೆ, ಅದು ಅವರಿಗೆ ಅವರಿಗೆ ಗೊತ್ತಾಗಬೇಕಷ್ಟೇ. ಸರ್ಕಾರ ಕೂಡ ಅಷ್ಟೇ, ಯಾವುದೇ ಯೋಜನೆಗಳನ್ನು ಕೊಟ್ಟರೂ ಕೂಡ ಪರಿಪೂರ್ಣವಾಗಿ ಮಾಡ್ತಾ ಇಲ್ಲ. ಈ ಹೋರಾಟ ಇದು ಇತ್ತೀಚಿನ ದಿನಗಳಲ್ಲ, ಭಾಳಷ್ಟು ವರ್ಷಗಳಿಂದ ಕೂಡ ನಡೆದು ಬಂದಿದೆ. ವಿಶೇಷವಾಗಿ ಕೊಡಗು ಕೊಡಗು ಜಿಲ್ಲೆಯಲ್ಲಿ ಹೆಚ್ಚಾಗಿ ನಮ್ಮ ಈ ಸೋಮವಾರಪೇಟೆ ತಾಲೂಕಿನಲ್ಲಿ ಶಾಂತಳ್ಳಿ ಭಾಗದಲ್ಲಿ ಭಾಳಷ್ಟು ಲ್ಯಾಂಡ್ಗಳು ಕೂಡ ಇವತ್ತು ಸಿ ಎನ್ ಡಿ ಲ್ಯಾಂಡ್ ಅಂತ ಅವರು ಪರಿಗಣಿಸಿದ್ದಾರೆ. ಆದರೆ ಇತ್ತೀಚೆಗೆ ಪುನಃ ಮತ್ತೊಂದು ಕಾನೂನು ತಂದಿದ್ದಾರೆ, ಅದೇ ಜಾಗವನ್ನು ನಿಮಗೆ ಗುತ್ತಿಗೆ ಆಧಾರದಲ್ಲಿ ಕೊಡ್ತೀವಿ ಅಂತ. ಗುತ್ತಿಗೆ ಆಧಾರದಲ್ಲಿ ಕೊಡೋದಾದರೆ ಅದು ಸಿ ಎನ್ ಡಿ ಲ್ಯಾಂಡ್ ಆಗೋದಿಲ್ವಾ? ಮೂವತ್ತು ವರ್ಷಗಳ ಕಾಲ ಅದನ್ನು ಗುತ್ತಿಗೆ ಕೊಡ್ತಾರಂತೆ, ಆಗ ಸಿ ಎನ್ ಡಿ ಲ್ಯಾಂಡ್ ಆಗೋದಿಲ್ಲ. ಒಂದು. ಎರಡನೇದಾಗಿ ಏನು ಸರ್ವೆ ನಂಬರ್ ಇದೆ, ಆ ಸರ್ವೆ ನಂಬರಲ್ಲಿ ಸುಮಾರು ಅರ್ಜಿ ನೂರು ಅರ್ಜಿಗಳಲ್ಲಿ ಸಾಕಷ್ಟು ಅರು ಅರುವತ್ತು ಅರ್ಜಿಗಳನ್ನು ಅವರು ಪಟ್ಟೆ ವಿತರಿಸಲಾಗಿದೆ. ಉಳಿದ ನಲವತ್ತು ಭಾಗಗಳಿಗೆ ಅದು ಸಿ ಎನ್ ಡಿ ಲ್ಯಾಂಡ್ ಅಂತ ಹೇಳ್ತಾರೆ. ಇವರ ಕಾನೂನುಗಳು ಅಂದ.
ಗೋಷ್ಠಿಯಲ್ಲಿ ಜೆಡಿಎಸ್ ಪ್ರಮುಖರಾದ ಪ್ರವೀಣ್ ಕುಮಾರ್, ವಿಜೇಶ್, ಜಯಾನಂದ, ನವೀನ್ ಪಾಲ್ಗೊಂಡಿದ್ದರು.